ಅಹಮದಾಬಾದ್ನ ಕ್ರೀಡಾಂಗಣದಲ್ಲಿ ಮಂಗಳವಾರ ನಡೆದ ಹದಿನೆಂಟನೇ ಆವೃತ್ತಿಯ ಐಪಿಎಲ್ ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ವಿರುದ್ಧ ಆರ್ಸಿಬಿ ಜಯಗಳಿಸಿದ ಹಿನ್ನೆಲೆಯಲ್ಲಿ ಗದಗ ಜಿಲ್ಲೆಯ ಮುಂಡರಗಿ ನಗರದಲ್ಲಿ ಅಭಿಮಾನಿಗಳು ತಡರಾತ್ರಿಯವರೆಗೂ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಂಡರಗಿ ನಗರದಲ್ಲಿರುವ ಪಾಟೀಲ್ ಎಂಟರ್ಪ್ರೈಸಸ್ನ ಮಾಲೀಕರಾದ ಪಾಟೀಲ್ ಅವರು ವಿರಾಟ್ ಕೊಹ್ಲಿ ಮತ್ತು ಅವರ ತಂಡಕ್ಕೆ ಶುಭ ಕೋರಿದ್ದಾರೆ. ನಂತರ ಪಾಟೀಲ್ ಅವರು ಕೂಡ ಗೆಳೆಯರ ಜೊತೆ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ನಂಬರ್ ಒನ್ ಚಾನಲ್ನಿಂದ ನೀವು ಏನು ಆರ್ ಸಿ ಬಿ ಗೆದ್ದಿದ್ದಕ್ಕೆ ನಿಮ್ಮ ಅನಿಸಿಕೆ ಏನೈತಿ?
ಆರ್ ಸಿ ಬಿ ಗೆದ್ದಿದ್ದಕ್ಕೆ ಬಹಳ ಖುಷಿ ಆಯ್ತು.
ಅನಿಸಿಕೆ.
ನಿಮ್ ಜೊತೆ ಹಂಚ್ಕೊಳಕ್ ಬಹಳ ಖುಷಿ ಆಗ್ತಾ ಇದೆ. ಈ ಖುಷಿ ಹಿಂಗೆ ಇರ್ಲಿ.
ವಿರಾಟ್ ಕೊಹ್ಲಿಯವ್ರ ಬಗ್ಗೆ ಏನಂತೀರಿ?
ವಿರಾಟ್ ಕೊಹ್ಲಿ ಪಾಪ ಅವ್ರ ಜೀವ ಎಲ್ಲ ಕೊಟ್ಟು ಆಡಿದ್ದಾರೆ ಆರ್ ಸಿ ಬಿ.
ಪಾಟೀಲ್ ಅವರೇ, ವಿರಾಟ್ ಕೊಹ್ಲಿಯರ ಬಗ್ಗೆ ಏನಂತೀರಿ? ಒಂದೇ ಟೀಮ್ ಒಳಗೆ
ವಿರಾಟ್ ತುಂಬಾ ಡೆಡಿಕೇಶನ್ ಇಂದ ಆರ್ ಸಿ ಬಿಗೋಸ್ಕರ ಆಡಿದ್ದಾರೆ, ಖುಷಿ ಪಟ್ಟು ಗೆಲ್ತಾ ಇದ್ದಾರೆ.
ಇಲ್ಲ, ಹದ್ ಅವ್ರ ಜೀವನ ಹದಿನೆಂಟು ವರ್ಷ ಕಳೆದಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು? ನಿಮ್ಮ ಅನಿಸಿಕೆ ಏನು?
ಅವ್ರ ಡೆಡಿಕೇಶನ್ ಬಹಳ ಒಳ್ಳೇದು. ಅವ್ರದ್ದು ಏನ ಬೆಂಗಳೂರು ಬಗ್ಗೆ ತುಂಬಾ ಅಭಿಮಾನ ಇದೆಯಲ್ಲ, ಅದಕ್ಕೆ ಇವತ್ತು ಪ್ರತಿಫಲ ಸಿಕ್ತು.
ಹ್ಞೂ ಅವ್ರ ಅವರ ಶ್ರಮ ಇವತ್ತು ಫಲ ಕೊಟ್ಟೈತೋ ಏನೋ ಅಂತೇಳಿ, ಅವ್ರ ಅವ್ರ ಫಲ ಈಗ ಏನು ವಿಫಲ ಆತೋ ಏನೋ ಸಕ್ಸಸ್ ಆಗೈತಿ, ಅದ್ರ ಬಗ್ಗೆ ನೀವು ಮಾತಾಡ್ಬೇಕು.
ಹಿಂಗೆ ಅವ್ರಿಗೆ ಜಯವಾಗ್ಲಿ. ಏ ಸಫಲ ಆಯ್ತು, ಸಫಲ ಆಯ್ತು, ಅವ್ರ ಸಫಲ ಆಯ್ತು.
ಹಾಂ
ಇವಾಗ ಅದು ಏನ್ ಮಾಡಿದ್ರು ನಡೆಯುತ್ತೆ. ಅವ್ರ ರಿಟೈರ್ಮೆಂಟ್ ಆದ್ರೂ ಇರುತ್ತೆ, ಆದ್ರೂ ಇರುತ್ತೆ. ಆರ್ ಸಿ ಬಿ ಜೊತೆಗೆ ಇರ್ತೇನೆ ಅಂತ ಹೇಳಿದ್ದಾರೆ.
ಹಾಂ
ಸೊ ಇದೆಲ್ಲ ಖುಷಿ ವಿಚಾರ ಅಷ್ಟೇ.
ಅದ್ರ ನಂತರ ಅವರು ಏನು ಈಗ ಅವರು ಇಂಡಿಯನ್ ಟೀಮ್ ಒಳಗೆ ಹೋದಾರ, ಬೆಂಗಳೂರು ಟೀಮ್ ಒಳಗೆ ಹೋದಾರ, ಅವರ ಸಕ್ಸಸ್ ಎಲ್ಲಿ ಮಟ್ಟ ಹೋಗುತ್ತೆ ಅಂತೇಳಿ ನಿಮ್ಮ ಅನಿಸಿಕೆ ಏನು ಇದೆ?
ಆಡ್ಲಿ, ಇನ್ನೂ ಯಂಗ್ಸ್ಟರ್ಸ್ಗೆಲ್ಲ ಎನ್ಕರೇಜ್ ಮಾಡ್ಕೊಂಡು ಇನ್ನೊಂದ್ ಸ್ವಲ್ಪ ವರ್ಷ ಆಡ್ಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಇನ್ನೂ ಎನರ್ಜಿ ಅವ್ರ ತಾಲಿ ಐತೆ ಅಂತೇಳಿ ನೀವು?
ಇದೆ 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 ಇನ್ನೂ ಇರುತ್ತೆ, ಇನ್ನೂ ನಾಲ್ಕೈದು ವರ್ಷ ಇರುತ್ತೆ.
ಅವ್ರೇನು ರಿಟೈರ್ಮೆಂಟ್ ಆಗಲ್ಲ,
ಒನ್ ಡೇ ಇಂದ ಆಗಲ್ಲ.
ಒನ್ ಡೇಯಿಂದ ಆಗಲ್ಲ.
ಆಡ್ಲಿ, ಇನ್ನೊಂದು ವರ್ಲ್ಡ್ ಕಪ್ ಆಡ್ಲಿ, ಆಡ್ಲಿ.
ಆಳ್ಳಿ ಆಳ್ಳಿ. ನಿಮ್ಮ ಅಭಿಪ್ರಾಯ?
ಇದು ನನ್ನ ಅಭಿಪ್ರಾಯ.
ನಿಮ್ಮ ಅಂಗಡಿ ಹೆಸರು ಹೇಳಿ.
R K Patil paints, Mundargi.